ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬುಧಗ್ರಹದ ದೋಷಗಳ ಬಗ್ಗೆ ಮಾತಾಡೋಣ. ಬುಧ ಅಂತಂದರೆ ವಿಷ್ಣುವಿನ ಸ್ವರೂಪ ಅಂತ ನಿಮಗೆ ಗೊತ್ತು. ಅಲಂಕಾರ ಪ್ರಿಯೋ ವಿಷ್ಣು ಅಂತ, ಅಲಂಕಾರ ಪ್ರಿಯನಾಗಿರ್ತಕ್ಕಂಥವನು ಬುಧ. ಇವನಿಗೆ ಹಸಿರು ಬಣ್ಣ ಬಹಳ ಶ್ರೇಷ್ಠ ಅನ್ನೋದು ಎಲ್ರಿಗೂ ಗೊತ್ತಿದೆ. ಹಾಗೆ ಈ ಬುಧಗ್ರಹದ ದೋಷಗಳಿದ್ದರೆ ಬುಧ ರವಿಯ ಜೊತೆ ಸೇರಿದಾಗ ಅಸ್ತಂಗತ ಅಂತ ಹೇಳ್ತಾರೆ. ಬುಧ ಶುಕ್ರನ ಜೊತೆ ಸೇರಿದಾಗ ಅತ್ಯುತ್ತಮವಾದ ಲಾಭ ಬರುತ್ತೆ ಅಂತ ಹೇಳ್ತಾರೆ. ಶತ್ರುಸ್ಥಾನದಲ್ಲಿದ್ದಾಗ ಚಂದ್ರನ ಜೊತೆ ಬುಧ ಇದ್ದಾಗ ಮಾನಸಿಕವಾದ ಅಸಮತ ಅಸಮತೋಲನ ಕಾಡುತ್ತೆ ಅಂತ ಹೇಳ್ತಾರೆ. ಎಷ್ಟೋ ಜನ ತುಂಬ ಓದ್ತಾರೆ, ಆದರೆ ಎಕ್ಸಾಮಲ್ಲಿ ಬರೆಯೋಕ್ಕೆ ಹೋದಾಗ ಏನು ಜ್ಞಾಪಕವೇ ಬರೋದಿಲ್ಲ. ಇನ್ನು ಎಷ್ಟೋ ಜನಕ್ಕೆ ವಿಪರೀತವಾದ ಬುದ್ಧಿ ಇರುತ್ತೆ, ಆ ಬುದ್ಧಿಯನ್ನು ಉಪಯೋಗ ಮಾಡಿಕೊಂಡ್ರೂ ಕೂಡ ಅವ್ರಿಗೆ ಧನಲಾಭವೇ ಆಗೋದಿಲ್ಲ. ಈ ರೀತಿಯಾದ ಸಮಸ್ಯೆಗಳು ಬುಧಗ್ರಹದ ಒಂದು ದೋಷ. ಬುದ್ಧಿ ಏನು ಮಾತಾಡಿದ್ರೂ ಕೂಡ ಅದನ್ನು ವಿಪರೀತವಾಗಿ ಅರ್ಥ ಮಾಡ್ಕೊಳ್ಳೋ ಅಂಥದ್ದು, ಇವೆಲ್ಲ ಬುಧಗ್ರಹದ ದೋಷದಿಂದ ಉಂಟಾಗುವಂತಹದ್ದು ಅಂತ ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳ್ತಾರೆ. ಇಂತಹ ಬುಧಗ್ರಹ ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂತಂದರೆ, ಸಾಧ್ಯವಾದಷ್ಟು ನಾವು ಹಸಿರು ಬಣ್ಣದ ಬಟ್ಟೆಗಳನ್ನು ಧಾರಣೆ ಮಾಡೋದು. ಎರಡನೇದಾಗಿ ಬಹಳ ಮುಖ್ಯವಾಗಿ ಹೆಸರು ಕಾಳು, ಹೆಸರು ಕಾಳು ಮತ್ತು ಬೆಲ್ಲವನ್ನು ಹಸುವಿಗೆ ಕೊಡ್ತಾ ಬರೋದು. ಹೆಸರು ಕಾಳನ್ನು ಪ್ರತಿ ನಿತ್ಯ ಆ ಬುಧವಾರದಲ್ಲಿ ಸ್ಪೆಷಲ್ಲಾಗಿ ತೊಗೊಂಡು ಹೋಗಿ ಹಸುವಿಗೆ ಕೊಡುವಂಥದ್ದು. ಹಾಗೆ ಯಾರು ಮಕ್ಕಳು ಓದುತ್ತಾ ಇದ್ದಾರೆ, ವಿದ್ಯಾಭ್ಯಾಸ ಅವ್ರಿಗೆ ಚೆನ್ನಾಗಿ ಓದಿದ್ರೂ ಕೂಡ ಲಾಭದಾಯಕವಾಗ್ತಾ ಇಲ್ಲ ಅಂದರೆ ಗ್ರೀನ್ ಕಲರ್ ಹಸಿರು ಬಣ್ಣದ ಬಟ್ಟೆಯಲ್ಲಿ ಒಂದು ಹಿಡಿ ಅಥವಾ ಎರಡು ಹಿಡಿಯಷ್ಟು ಹೆಸರು ಕಾಳನ್ನು ಗಂಟು ಕಟ್ಟಿ ಅವರ ಮಲಗೋ ಕಡೆ ತಲೆದಿಂಬಿನ ಕೆಳಗಡೆ ಇಪ್ಪತ್ತೊಂದು ದಿನಗಳ ಕಾಲ ಇಟ್ಟು, ಇಪ್ಪತ್ತೊಂದು ದಿನ ಆದ ನಂತರ ಆ ಬಟ್ಟೆ ಮತ್ತು ಹೆಸರು ಕಾಳನ್ನು ಇಲ್ಲ ಹಸುಗಾದರೂ ಹಾಕ್ಬೋದು ಅಥವಾ ಯಾರಾದರೂ ಬಡವರಿಗಾದರೂ ದಾನ ಮಾಡಬಹುದು ಬಟ್ಟೆನ. ಹೆಸರು ಕಾಳನ್ನು ಹಸುಗೆ ಹಾಕ್ಬೋದು ಅಥವಾ ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕಿ ಪ್ರಾರ್ಥನೆ ಮಾಡಿಕೊಳ್ಳಿ. ಇದರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆ ಇದ್ದರೆ ಅದು ನಿವಾರಣೆ ಆಗುತ್ತೆ, ಬುಧಗ್ರಹದ ದೋಷ ಇದ್ದರೆ ನಿವಾರಣೆ ಆಗುತ್ತೆ. ಇನ್ನು ವಿಷ್ಣು ಸಾನ್ನಿಧ್ಯದಲ್ಲಿ ಬಹಳ ಮುಖ್ಯವಾಗಿ ನಿಮ್ಮ ಮನೆಯಲ್ಲೇ ಲಕ್ಷ್ಮೀನಾರಾಯಣನ ವಿಗ್ರಹ ಇದ್ದರೆ ಅಥವಾ ಫೋಟೋ ಇದ್ದರೆ ಅದಕ್ಕೆ ತುಳಸಿಯ ಮಾಲೆಯನ್ನು ಹಾಕೋದು ಅಥವಾ ತುಳಸಿಯಿಂದ ಅರ್ಚನೆಯನ್ನು ಮಾಡಿಸೋದು ಬಹಳ ವಿಶೇಷವಾಗಿರುವಂತಹ ಒಂದು ಫಲವನ್ನು ಕೊಡುತ್ತೆ. ಇನ್ನು ವಿಷ್ಣು ಸಹಸ್ರನಾಮವನ್ನು ಕೇಳೋದ್ರಿಂದ ಕೂಡ ಈ ಬುಧ ಗ್ರಹದ ದೋಷಗಳ ನಿವಾರಣೆ ಆಗುತ್ತೆ. ಈ ದೋಷ ಬಂದಾಗ ಮನುಷ್ಯನಿಗೆ ಬುದ್ಧಿ ವಿಪರೀತವಾಗಿ, ಅದಕ್ಕೆ ಸಾಕಾ ಸಾಕಷ್ಟು ಜನ ಸೈಕಾಲಜಿಸ್ಟ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಳ್ತಾರೆ. ನನಗೆ ಯಾಕೋ ವಿಪರೀತವಾಗಿ ಕೋಪ ಬರುತ್ತೆ, ನನ್ನ ಬುದ್ಧಿ ಸ್ಥಿಮಿತದಲ್ಲೇ ಇರೋದಿಲ್ಲ ಅಂತ. ಅಂತಹ ಬುದ್ಧಿ ಸ್ಥಿಮಿತಕ್ಕೆ ಬರಬೇಕಂತಂದರೆ ಬುಧಗ್ರಹದ ಅಧಿಪತಿಯಾಗಿರ್ತಕ್ಕಂತಹ ಮಹಾವಿಷ್ಣುವಿನ ಆರಾಧನೆ ಬಹಳ ವಿಶೇಷವಾಗಿರುವಂಥದ್ದು. ಅಂತಹ ವಿಷ್ಣುವಿನ ಸ್ವರೂಪ ಸದ್ಗುರು dattatreya ರು. dattatreya ರಿಗೆ ಪ್ರತಿ ಪೌರ್ಣಮಿಯಲ್ಲಿ ಆ ದತ್ತನ ಆರಾಧನೆಯನ್ನು ಮಾಡ್ತಾ dattatreya ರಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡೋದು ಕೂಡ ಬುಧಗ್ರಹದ ದೋಷಗಳ ನಿವಾರಣೆ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಜೊತೆಗೆ ಅಣ್ಣ ತಮ್ಮಂದಿರು ಯಾರಿರ್ತಾರೆ, ಆ ಅಣ್ಣ ತಮ್ಮಂದಿರ ಜೊತೆ ಸರಿಯಾದ ಒಡನಾಟಗಳನ್ನು ಇಟ್ಕೊಂಡು ಅಣ್ಣ ತಮ್ಮಂದಿರಿಗೆ ಗೌರವವನ್ನು ಕೊಡ್ತಾ ಹೋದರೆ, ಒಬ್ಬರು ಕಂಡ್ರೆ ಒಬ್ರಿಗಾಗೋದಿಲ್ಲ. ಅವನಿಗೆ ನಾನು ಏನಾದರೂ ಅಣ್ಣ ಒಡ ಹುಟ್ಟಿದ ಅಣ್ಣ ಇರ್ತಾನೆ ಅಥವಾ ಒಡ ಹುಟ್ಟಿದ ತಮ್ಮ ಇರ್ತಾನೆ, ಅವನಿಗೆ ನಾನು ಮೋಸ ಮಾಡಬೇಕು ಅಂತ ಹೋಗೋದು, ಆಸ್ತಿ ಪಾಲುಗಳಲ್ಲಿ ವ್ಯತ್ಯಾಸ ಮಾಡುವಂಥದ್ದು, ಇವೆಲ್ಲವೂ ಕೂಡ ಬುಧಗ್ರಹದ ದೋಷದಿಂದ ಉಂಟಾಗುತ್ತೆ. ಆ ದೋಷವನ್ನು ನಿವಾರಣೆ ಮಾಡ್ಕೊಳ್ಬೇಕಾದ್ರೆ ಅಣ್ಣ ತಮ್ಮಂದಿರ ಬಾಂಧವ್ಯ ಸರಿಯಾದ ರೀತಿಯಲ್ಲಿ ಗೌರವ ಕೊಡಿ, ಏನಾಗಬೇಕಾಗಿಲ್ಲ. ಇವತ್ತು ಬರುತ್ತೆ ದುಡ್ಡು, ನಾಳೆ ಹೋಗುತ್ತೆ. ಬರಬೇಕು ಅನ್ನೋದು ಯಾವತ್ತೂ ತಪ್ಪಲ್ಲ, ಬರಬಾರ್ದು ಅಂತಿರೋದು ಏನು ಮಾಡಿದ್ರೂ ಬರೋದಿಲ್ಲ. ಅದರಿಂದ ಆತಂಕ ಪಡಬೇಡಿ. ಬುಧಗ್ರಹವನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಬುಧಗ್ರಹದ ದೋಷ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮಹಾವಿಷ್ಣುವಿನ ಒಂದು ಅನುಗ್ರಹವನ್ನು ಪಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.